ಬಲಿದ್ಯಾ ನೀನು?
ಎಲ್ಲ ನೀನೇ, ನಿನ್ನಿಂದನೇ.
ಇತ್ತೀಚೆಗೆ ತುಂಬಾ ರೊಮ್ಯಾಂಟಿಕ್ ಆಗೋಗಿದ್ಯಾ ನೀನಂತೂ. ಆ ರೊಮ್ಯಾಂಟಿಕ್ನೆಸ್ನ ನನ್ನ ಕೈಯಲ್ಲಿ ತಡ್ಕೊಳಕ್ಕೆ ಆಗ್ತಿಲ್ಲ.
ನೀ ರೊಮ್ಯಾಂಟಿಕ್ ಮೂಡಿಗೆ ತರ್ಸೋ ಮುದ್ದು ಹುಡುಗಿ ಇರಬೇಕಾದ್ರೆ ನಾನು ರೊಮ್ಯಾಂಟಿಕ್ ಆಗ್ತಿದ್ರಲ್ಲಿ ತಪ್ಪೇನಿದೆ?
ಅಯ್ಯೋ, ನಿನ್ನ ಕವಿತೆ ಫಿದಾ ಆಗೋದೆ ನಾನು.
ಇದೇ ಖುಷಿಗೆ ಏನು ಕೊಡೋದು?
ಹ್ಮ್ ಫೋನಲ್ಲೆಲ್ಲ ಕೊಡ್ಬಾರ್ದು ಹಂಗೆ.
ಹ್ಞೂ.
ಯಾರು ಸ್ಕ್ಯಾಮ್ ಗೀಮ್ ಮಾಡ್ಬಿಟ್ಟು ನಮ್ಮ ಫೋನಲ್ಲಿ ರೆಕಾರ್ಡಿಂಗ್ಸ್ ಎಲ್ಲ ತೆಗ್ದ್ಬಿಡ್ತಾರೆ. ಆಮೇಲೆ ಯಾಕ್ ಬೇಕು ಅದನ್ನ ಇಟ್ಕೊಂಡು ಏನಂತಾರೆ, ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ನಿನ್ ಬಾಯ್ ಫ್ರೆಂಡ್ ಹತ್ರ ಮಾತಾಡಿದ್ದೆ ಅಲ್ವಾ, ಹಂಗೆ ಹಿಂಗೆ ಅಂತ.
ಓ, ಇಷ್ಟೊಂದು ಓವರ್ ಥಿಂಕಿಂಗ್ ಎಲ್ಲ ಬೇಡ.
ಇಂಡೈರೆಕ್ಟ್ ಆಗಿ ಹೇಳ್ತಿದ್ದೀನಿ ಅಂದ್ರೆ ಅರ್ಥ ಮಾಡ್ಕೋ.
ಹ್ಞೂ.
ಐ
I.
ಅಂದ್ರೆ ನಾನು ಡೈರೆಕ್ಟ್ ಆಗಿ ಏನಾದ್ರು ಹೇಳಕ್ ಇಷ್ಟಪಡ್ತೀನಿ ಫೋನಲ್ಲ ಅಂತ.
ಹ್ಞೂ, ಆಯಿತು ಹೇಳು.
ಏನಿಲ್ಲ ಹೋಗು.
ಏ ಹೇಳ,
ಹೋಗ.
ಹೇಳು ಚಿನ್ನ.
ಬಂದ್ರೆ ನೋಡಿವಾಗ
ಏನು ಮಾಡ್ತೀಯ?
ಮಾಡ್ಬಾರ್ದೆಲ್ಲ ಮಾಡ್ಬೇಕಾಗುತ್ತೆ.
ಬಾ ಮಾಡು. ರೋಗಿ ಬಯಸಿದ್ದು ಹಾಲನ್ನ, ಡಾಕ್ಟ್ರು ಹೇಳ್ತಾ ಇರೋದು ಹಾಲನ್ನ.
ಹ್ಮ್.
ಹ್ಞೂ.
ಚುಚ್ಚಿ ತಿನ್ಲಾ?
ಹಾಂ,
ಇಲ್ಲ ಚುಚ್ಕೊಂಡ್ ಚುಚ್ಕೊಂಡ್ ತಿನ್ಲಾ?
ಹೆಂಗಾರ ತಿನ್ನು, ಚೂಪ್ಕೊಂಡಾರ ತಿನ್ನು, ಚುಚ್ಕೊಂಡಾರ ತಿನ್ನು,
ಹ್ಮ್.
ಒಟ್ನಲ್ಲಿ ತಿನ್ನು.
ಹ್ಮ್.
ಹ್ಞೂ.
ಒಟ್ನಲ್ಲಿ ನಿನ್ ತನ್ನೆ ತಿನ್ನೋದ್ ಬಿಟ್ಟು ಇನ್ನೆಲ್ಲ ಮಾಡ್ಬೇಕಲ್ಲ ನಾನು.
ಹ್ಞೂ.
ಹ್ಮ್.
ಮತ್ತೆ
ಹೇಳಪ್ಪ ರಜಾ, ಹೇಳು.
ಹೇಳ್ತೀನಿ ಬಾ ರಾಣಿ. ರಾಣಿ
ಏನೋ?
ಬಾ ಹೇಳ್ತೀನಿ.
ಹ್ಮ್, ಬರುವೆ. ನಿಮ್ಮ ಊರಿನ ದಾರಿಯತ್ತ ನನ್ನ ಪಯಣ ಸಾಗುತ್ತಿದೆ.
ಹ್ಞೂ.
ಹ್ಮ್.
ನಮ್ಮ ಕೈಗಳು ಕೂಡ ನಿಮ್ಮ
ಆಗಮನಕ್ಕಾಗಿ ನಿರಾಶೆ ಅದೇನದು ಏನಂತಾರೆ ವೇಟಿಂಗ್ಗೆ?
ನಿರೀಕ್ಷೆಯಲ್ಲಿದೆ.
ಹಾ, ನಿರೀಕ್ಷೆ.
ನಿಮ್ಮ ಬರುವಿಕೆಯನ್ನು ಕಣ್ತುಂಬಿಕೊಳ್ಳಲು
ಹ್ಮ್. ಹ್ಮ್.
ನಮ್ಮ ಕಣ್ಣುಗಳು ಹಾತೊರೆಯುತ್ತಿವೆ.
ಆಹಾ.
ನೀ ಬಂದೊಡನೆ
ತಬ್ಬಿಬ್ಬಾದ ನಿನ್ನ ಡ್ಯಾಶ್ ಅಂಡ್ ಡ್ಯಾಶ್.
ಹಾಂ, ನಿನ್ನನ್ನು ಕಟ್ಟಿ ಹಾಕಲು ಗೂಟ ರೆಡಿಯಾಗಿದೆ.
ಹ್ಮ್ ಹ್ಮ್ ಹ್ಮ್
ಹ್ಞೂ ಹ್ಞೂ ಅಷ್ಟೇ, ಮುಂದಕ್ಕೆ ಹೇಳು ನೀನೆ.
ಹ್ಮ್ ನನಗೇನು ಗೊತ್ತೇ ಆಗ್ತಿಲ್ಲ, ನಾನಿನ್ನ ಹೇಳೋದು.
ಗಬ್ಬಿ ಗಬ್ಬಿ.
ನೀನ್ ಗಬ್ಬ.
ಹೋಗ.
ಏ ಹೋಗೋ ಲೂಸು
ನೀನು.
ನೀನು.
ಅಯ್ಯ,
ಏನೇ ಆಗ್ಲಿ, ನಾವ್ ಇತ್ತೀಚೆಗೆ ಏನ್ ಬರ್ತಾ ಬರ್ತಾ ಇಷ್ಟೊಂದು ರೊಮ್ಯಾಂಟಿಕ್ ಆಗೋಗ್ತಿದೀವಲ್ಲ, ನಾಳೆ ದಿವಸ ಹೆಂಗೆ?
ನಾಳೆ ದಿನ ಹೆಂಗೆ?
ಒಂದೇ ಮಗು ಎರಡೇ ಮಗು ಅಂತ ಸಾಲ್ಟ್ ಮಾಡ್ತೀವಾ ಇಲ್ಲ ಕಂಟಿನ್ಯೂ ಮಾಡ್ತೀವಾ ಅಂತಾನೆ ಭಯ.
ಇದು ಈ ಇಂಡಿಯಾದ ಕ್ರಿಕೆಟ್ ಟೀಮ್ಗೆ
ಹ್ಮ್.
ಎಕ್ಸ್ಟ್ರಾ ಪ್ಲೇಯರ್ ಸೇರಿಸಿ ಫಿಫ್ಟೀನ್ ಮೆಂಬರ್ಸ್ ಕೊಟ್ಬಿಡೋಣ ಅಂತ.
ಆ, ಓ దేవుಡಾ.
ಹ್ಞೂ, ಪುರ್ಸೊತ್ತೇ ಇರಬಾರ್ದು ನಿನಗೆ.
ಹ್ಮ್.
ಹ್ಞೂ.
ಆಮೇಲೆ
ಹದಿನೈದು ವರ್ಷ
ಹ್ಮ್
ಬೆಡ್ಡಿಂದ ಎದ್ದೇಳಲೇಬಾರ್ದು ನೀನು.
ಹ್ಮ್ ಹ್ಮ್ ಹ್ಮ್.
ಹ್ಞೂ,
ಇನ್ನೇನ್ ಜೀವನ ನೋಡ್ದಂಗಾಯ್ತು ನಾನು.
ಅಷ್ಟು ಜನ ಸಾಕು ಬೆಳೆಸ್ಬೇಕಲ್ಲ.